ಶಿವನ ಮೆಚ್ಚಿಸಿ, ಪಾಪಿಗಳನ್ನ ಕೊಚ್ಚಿ, ಅಕ್ಷರ ಕಲಿಸೋ ಕೈಗಳನ್ನ ಮೆರೆಸಿ, ಅಕ್ಷರ ಕಲಿಸೋ ಕೈಗಳನ್ನ ಮೆರೆಸಿ, ಅಕ್ಷರ ಕಲಿಸೋ ಕೈಗಳನ್ನ ಮೆರೆಸಿ, ದೀಪನ ಆಸನ ಹೂವು ತೋರಣಕ್ಕೆ ನೇತಾಕಿ, ನೋವುಗಳನ್ನ ನೂಕೊಂಡು ಕನಸುಗಳನ್ನ ಕಟ್ಕೊಂಡು ಕಟ್ಟಿರೋ ರಂಗ ಸಮುದ್ರ ಕಣ ಇದು. ದಮ್ಮಿದ್ರೆ ರಂಗಪ್ಪ, ನೀನಾ ಇಲ್ಲ ನಾನಾ ನೋಡೇ ಬಿಡೋಣ. ಅದು ಕಣ ಬೇಕಾಗಿರೋದು. ಅದು ಬಿಟ್ಟೇ ಜುಟ್ಟು ಅಲ್ಲೇನ್ ನೋಡ್ತೀಯ, ಇಲ್ಲಿ ನೋಡು. ರಂಗ ಸಮುದ್ರ ಸರ್. ಮೀಡಿಯಾ ಅಂದ್ರೆ ಒಂದು ಅದ್ಭುತವಾದಂತ ಮೀಡಿಯಾ ಸರ್. ಈ ಮೀಡಿಯಾ ಸಪೋರ್ಟ್ ಮಾಡಿದೆ ಮೀಡಿಯಾ, ನೀವೆಲ್ಲ ನಮ್ಮ ಒಡೆಯ. Happy sir, thank you so much. ಈ ಫಿಲಮ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು sir. Thank you, thank you so much.
ಜೋಶಲ್ಲಿ ಶರ್ಟೇ ಅರ್ಧ ಹಾಕೊಂಬಿಟ್ಟಲ್ಲ ಗುರು.
ಬಹಳ ಚೆನ್ನಾಗಿತ್ತು. ನಮಗೆ ಫಿಲಮ್ ನೋಡಿ ಬಹಳ ಖುಷಿ ಆಯ್ತು. ಒಂದೇನಪ್ಪ ಅಂದ್ರೆ ಒಂದು ಎಜುಕೇಶನ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟರ್. ಸೂಪರ್ ಆಗಿತ್ತು ಸರ್. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾವು ಏನೊಂದು ಅಮೌಂಟ್ ಕೊಟ್ಟಿರ್ತೀವೋ ಅಮೌಂಟ್ ವಸೂಲಾಗಂತ ಮೂವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದೊಡ್ಡವ್ರು ಬಂದಾಗ ತಲೆಬಾಗು, ದೊಡ್ಡವ್ರು ಬಂದಾಗ ತಲೆಬಾಗು. ಕರ್ನಾಟಕದಲ್ಲಿ ಎಲ್ಲಾ ಪಾತ್ರಕ್ಕೂ ಜೈ ನಮ್ ರಂಗಾಯಣ ರಘು, ಎಲ್ಲಾ ಪಾತ್ರಕ್ಕೂ ಜೈ ನಮ್ ರಂಗಾಯಣ ರಘು. ನಾಲ್ಕನ ಹಿಂದಿಲಿ ಅಂತಾರೆ ಚಾರ್, ನಾಲ್ಕನ ಹಿಂದಿಲಿ ಅಂತಾರೆ ಚಾರ್. ಸೂಪರ್ ಆಕ್ಟರ್ ನಮ್ಮ ರಾಘವೇಂದ್ರ ರಾಜ್ಕುಮಾರ್, ನಮ್ಮ ರಾಘವೇಂದ್ರ ರಾಜ್ಕುಮಾರ್. ಹುಡುಗಿರು ಕೊಡ್ತಾರೆ ಪೋಸ್, ಹುಡುಗಿರು ಕೊಡ್ತಾರೆ ಪೋಸ್. ವಿಲನ್ ಆಗಿ ಸಖತ್ತಾಗಿ ಮಿಂಚಿದ್ದಾರೆ ನಮ್ಮ ಸಂಪತ್ ರಾಜ್ ಸರ್. ಈ ಕತೆ ಅದ್ಭುತವಾಗಿ ನಮ್ಮ ರಾಜ್ಕುಮಾರ್ ಅಸ್ಕಿ ಸರ್ ಬಹಳ ಅದ್ಭುತವಾಗಿ ಮೂಡಿಸ್ಕೊಟ್ಟಿದ್ದಾರೆ. ನಮ್ಮೂರು ಮಸ್ಕಿ, ನಮ್ಮೂರು ಮಸ್ಕಿ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕೋರು ಇನ್ನು ಅದ್ಭುತವಾದಂತ ಆಸ್ತಿ ಅವರೇ ನಮ್ಮ ರಾಜ್ಕುಮಾರ್ ಆಸ್ ಆಸ್ಕಿ. ಇನ್ನ ಹೊಯ್ಸಳ ಕರುಣ್ ಸರ್ ಬಗ್ಗೆ ಹೇಳೋದಾದ್ರೆ ಒಂದು ಅದ್ಭುತವಾದಂತ ಮೂವಿಯನ್ನ ಕಟ್ಕೊಟ್ಟಿದ್ದಾರೆ. ಅವರ ಒಂದು ಮೂವಿನ ಎಷ್ಟು ಕಷ್ಟಪಟ್ಟು ಮಾಡಿದಾರೆ ಅಂತ ಪ್ರತಿಯೊಂದು ಸೀನಲ್ಲಿ ಸಮೇತ ನಮ್ಗೆ ಏನಂತ ಅದ್ಭುತವಾದಂತ ಕಾಣಿಸುತ್ತೆ. ನನಗೆ ಫಸ್ಟ್ ಸರ್ ಕಣ್ಣೀರ್ ಬಂದಿತ್ತು ಅಂದ್ರೆ ಆ ರಾಘವೇಂದ್ರ ರಾಜ್ಕುಮಾರ್ ಸರ್ ಆ ಒಂದು ಪುನೀತ್ ಅಪ್ಪು ಮೇಲೆ ಒಂದು ಕೈ ತೋರಿಸಿದಾಗ ಒಂದು ಅಳು ಬರಂತ ಸೀನ್ ಸರ್. ಅದು ಆ ಒಂದನ್ನ ನೋಡಿದಾಗ ತುಂಬಾ ನನಗೆ ಬಹಳ ಫೀಲ್ ಆಯ್ತು. ಒಂದ್ ಕಡೆ ಮೊಮ್ಮಗ ತಾತನ ಕಾರಲ್ಲಿ ಹಚ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಟ, ಒಂದ್ ಕಡೆ ತಾತನಿಗೆ ನಾನು ಡೊಳ್ಳನ ಕಲಿಸ್ಬೇಕು ಅನ್ನೋ ಒಂದು ಆಟ. ಈ ಒಂದು ಆಟ ಛಲದಲ್ಲಿ ಸಾಗುವಂತ ಮೂವಿ ಅದ್ಭುತವಾಗಿ ನಡಿ ಸೆಂಟ್ರಲ್ಲಿ ಒಂದು ಎಜುಕೇಶನ್, ಆ ಎಜುಕೇಶನ್ ಸಂಬಂಧಪಟ್ಟಂತೆ ಒಂದು ಕಾಮಿಡಿ ಜಾನರು ಏನೋ ಒಂದು ಒಂದು ಸೀಮ ಸಮೇತ ನಮಗೆ ಮಿಸ್ ಆಗದ ರೀತಿಯಲ್ಲಿ ಸಮೇತ ಡೈರೆಕ್ಟರ್ ತಗೊಂಡೋಗಿದ್ದಾರೆ. ಒಂದಕ್ಕೊಂದು ಲಿಂಕ್ ಮಾಡಿದ್ದಾರೆ, ಎಲ್ಲೂ ಸಮೇತ ನಮ್ಗೆ ಕನ್ಫ್ಯೂಸ್ ಆಗಲ್ಲ. ನೋಡೋರ್ಗು ಸಮೇತ ಅಷ್ಟೇ ಅಟ್ರಾಕ್ಟ್ ಆಗಿದೆ, ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್. ನಡಿ ಸೆಂಟ್ರಲ್ಲಿ ಮಾಸ್ತರ್ ಆಗಿ ಆಕ್ಟ್ ಮಾಡಿದ ಸರ್ ಒಂದು ಲವ್ ಸೀನ್ ಬರುತ್ತೆ. ಆ ಲವ್ ಸೀನ್ ಅಲ್ಲಿ ಲವ್ ಲವ್ ಆದ್ಮೇಲೆ ಅವ್ರು ಮತ್ತೆ ಕಳ್ಕೊಂತಾರೆ, ಮತ್ತೆ ಅವ್ರಿಗೆ ಸಿಗುತ್ತೆ, ಒಂಥರ ಎಂಜಾಯ್ಮೆಂಟ್ ಇದೆ ಸರ್, ಸಖತ್ತಾಗಿದೆ. ಇನ್ನು ಲವ್ ಬಗ್ಗೆ ಹೇಳೋದಾದ್ರೆ ಡೈರೆಕ್ಟ್ ಆಗಿ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ, ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಅವ್ರ ತರ ನಾನಲ್ಲ, ನಂತರ ಅವರಲ್ಲ, ನಾನ್ಯಾರು ಫಾಲೋ ಮಾಡಲ್ಲ, ನನ್ನನ್ನ ಫಾಲೋ ಮಾಡೋ ಪ್ರತಿ ಶತ್ರುನು ಪ್ರೀತಿಸ್ತೀನಿ ಹಂಗಂತ ಹೇಳ್ಬಿಟ್ಟು ನಾನ್ ಫಿಕ್ಸ್ ಆಗೋಗಿದ್ದೀನಿ. ಅಂತದ್ರಲ್ಲಿ ನೀನು ಪಬ್ಬು, ಪಾರ್ಕು, ಫಿಲಮು, ಅದು ಇದು ಅಂತ ಹೇಳ್ಬಿಟ್ಟು ಇರೋ ಬರೋದನ್ನೆಲ್ಲ ಖಾಲಿ ಮಾಡಿ, ನನ್ಕಿಂತ ಹೈಟಲ್ಲಿ ಚೆನ್ನಾಗಿದ್ದಾನೆ, ಕಲರ್ ಅಲ್ಲಿ ಚೆನ್ನಾಗಿದ್ದಾನೆ, ನೋಡಿದ್ರೆ ಯಾರ್ ಆಗಿದ್ದಾನೆ, ಆಸ್ತಿ ಇದೆ, ಅಂತಸ್ತಿದೆ, ಬಂಗ್ಲೆ ಇದೆ ಅಂತ ಹೇಳ್ಬಿಟ್ಟು ನನ್ನ ಏನಾದ್ರು ಕಳ್ಕೊಳ್ಳೋ ಟ್ರೈ ಮಾಡ್ದೆ ಅಂತ ಅನ್ಕೋ, ಕುಯ್ದು ಬಿಡ್ತೀನಿ ಸರ್. ಇನ್ನ ಅದ್ಭುತವಾಗಿ ಹೇಳೋದಾದ್ರೆ Sir, ಒಂದು ಸಣ್ಣ ಡೈಲಾಗ್
Thank you sir. ನೀಟಾಗಿ ಹೇಳಿ ಸಿನಿಮಾದ.
ಸರ್, ಇನ್ನೂ ಒಂದು ಸಣ್ಣ ಡೈಲಾಗ್ ಇದೆ, ಹೇಳ್ತೀನಿ
ಲೈ ಲೈಟ್ ಹಾಕೋ.
ಸರ್. ಒಂದೇ ಒಂದು ಸಣ್ಣ ಡೈಲಾಗ್
ಹೇಳಿ ಹೇಳಿ. ಸಿನಿಮಾದ ಹೇಳಿ.
ಸರ್, ಒಂದು ಡೈಲಾಗ್ ಹೇಳಿ.
ತುಂಬಾ ಚೆನ್ನಾಗಿದೆ. ತುಂಬಾ ಇವತ್ತು ಎಷ್ಟೋ ಮಕ್ಳುಗಳಿಗೆಲ್ಲ ಯಾವ ತರ ವಿದ್ಯೆ ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಕಲ್ಸಿದ್ದಾರೆ. ಮಕ್ಕಳುಗಳು ತುಂಬಾ ನೋಡಿ ಬೇರೆ ಬೇರೆ ಇದನ್ನ ಕಲಿಯೋದ್ಕಿಂತ ಈ ತರ ಒಂದು ಸಾಧನೆ ಇಟ್ಕೊಂಡು ಬಂದ್ರೆ ತುಂಬಾ ಒಳ್ಳೆ ಮೂವಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಬ್ಯೂಟಿಫುಲ್, ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಫಿಲಂ?
ತುಂಬಾ ಚೆನ್ನಾಗಿದೆ. ವಿದ್ಯೆಯಿಂದ ಎಲ್ಲಾನು ಗೆಲ್ಬಹುದು ಅನ್ನೋ ಮೆಸೇಜು, ಆಮೇಲೆ ಅದ ಜೀತ ಪದ್ಧತಿ ಅದನ್ನೆಲ್ಲ ಅಳಿಸ್ಬೇಕು ಅನ್ನುವಂತ ವಿಷಯಗಳು, ಪ್ರತಿಯೊಬ್ರು ಪ್ರತಿ ಒಂದೊಂದು ಪಾತ್ರ ಕೊಟ್ಟಿರೋದು, ಆ ಏನು ಅವರು ಡೈರೆಕ್ಟರ್ ಇದಾರಲ್ಲ, ತುಂಬಾ ಚೆನ್ನಾಗಿ ಪ್ರತಿಯೊಬ್ಬರಿಗೂ ಒಪ್ಪುವಂತ ಪಾತ್ರಗಳನ್ನೇ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ರು ನೋಡಿ ತುಂಬಾ ಖುಷಿ ಆಗುತ್ತೆ. ಎಲ್ರು ಸಪೋರ್ಟ್ ಮಾಡಿ. Thank you.
Sir, movie ಹೇಗಿದೆ?
ಚೆನ್ನಾಗಿದೆ ಸರ್, ಹೇಗಿದೆ? ಚೆನ್ನಾಗಿದೆ. ಆ, ಶಿಕ್ಷಣ ಅನಿವಾರ್ಯ ಅವಶ್ಯಕತೆ, ಅದ್ರ ಮೇಲೆ ನಡೆ ಮಾಡಿರುವಂತಹ ಒಂದು ಮೂವಿ. ರಂಗಾಯಣ ರಘು ಸರ್ ಅದ್ಭುತವಾಗಿ ಮಾಡಿದ್ದಾರೆ. ಸಾಹಿತ್ಯ ಮಾಡಿರುವಂತಹ ವಾಗೀಶ್ ಅವರಾಗಲಿ, ಸಂಗೀತ ನೀಡಿರುವಂತಹ ಸಿನಿಮಾ ಸೂಪರ್. ಎಲ್ಲ ಚೆನ್ನಾಗಿ ಬಂದಿದೆ, ನೋಡ್ಬೇಕು ಇವ್ರು.
Thanks sir. Movie ಹೇಗಿದೆ?
ರಂಗಸಮುದ್ರ ಮನುಷ್ಯನ ಜೀವನಕ್ಕೆ ಬೇಕಾಗಿರೋ ಮುಖ್ಯ ಸಂದೇಶ ವಿದ್ಯೆಯ ಅವಶ್ಯಕತೆ ಬಗ್ಗೆ ಬಹಳ ಸೊಗಸಾಗಿ ಹೇಳಿದ್ದಾರೆ. ಮಗು ಮಗುವಿನ ಸಾಧನೆ ಏನೋ ವೈಭವೀಕರಿಸೋದಕ್ಕಂತೂ ಹೋಗ್ಲಿಲ್ಲ. ಮಗು ಎಲ್ಲಿ ನಾಯಕನಾಗ್ತಾನೋ, ಇನ್ನೇನೋ ಆ ಜಮೀನ್ದಾರರ ವಿರುದ್ಧ ಹೋರಾಟ ಮಾಡ್ತಾನೋ, ಈ ಕಲ್ಪನೆಯಲ್ಲಿ ನಾವಿದ್ದಾಗ ಮಗು ಸಹಜವಾಗಿ ತನ್ನ ಊರಿಗೆ ಬರುತ್ತೆ. ವಿದ್ಯೆಯ ಮೂಲಕ ತನಗೆ ಸಾಧ್ಯವಾದಂಥದ್ದು ಸಾಧನೆ ಮಾಡಿ ತೋರಿಸಿದ್ದನ್ನೇ ಜಮೀನ್ದಾರ ಒಪ್ಕೊಳ್ಳೋ ರೀತಿಯಲ್ಲಿ ಸಮಾಜಕ್ಕೆ ವಿದ್ಯೆಯ ಅವಶ್ಯಕತೆಯನ್ನು ಬಹಳ ಸೊಗಸಾಗಿ ಹೇಳಿದ್ದಾರೆ. ರಂಗ ಸಮುದ್ರದಂತಹ ಇನ್ನೂ ಅನೇಕ ಚಿತ್ರಗಳು ಶಿಕ್ಷಣದ ಸಂದೇಶವನ್ನು ಸಾರೋದಕ್ಕೆ ಬರಬೇಕು. ಅಭಿನಂದನೆಗಳು ಇಡೀ ತಂಡ.
Thank you sir. ಹೇಗಿತ್ತು ಮೂವಿ?
ಕಾರು ಮತ್ತೆ ಕಾಲಿನ ನಡುವಿನ ಅಂತರ, ಕಾರು ಮತ್ತೆ ಕಾಲಿನ ನಡುವಿನ ಅಂತರ ರಂಗಸಮುದ್ರದಲ್ಲಿದೆ.
ಕೆಳಗಿಳಿಸೋ ಮಚ್ಚ ಫಸ್ಟ್.
ಮತ್ತೆ ತಾತ ಮತ್ತೆ ಆ, ಮೊಮ್ಮಗಿನ ಪ್ರೀತಿ ಇದೆ. ಹಾಗೆ ವಿದ್ಯೆ ಮತ್ತು ಆ, ಸಂಬಂಧದ ನಡುವಿನ ಸೌಂದರ್ಯ ಇಲ್ಲಿ ಅಡಗಿದೆ ರಂಗಸಮುದ್ರದಲ್ಲಿ.
ಯಾರೋ ಗ್ಯಾಪಲ್ಲಿ ಬಂದಿದ್ದಾನೆ, ಸೈಕಲ್ ಗ್ಯಾಪ್.
ಅಷ್ಟೇ ಹೇಳ್ಬೋದು.
Thank thank you bro.
ಅದ್ಭುತವಾಗಿ ಮೂಡಿ ಬಂದಿದೆ, ಚೆನ್ನಾಗಿದೆ.
ಹೇಗಿದೆ ಮೂವಿ?
ಇದೊಂದು ಒಳ್ಳೆ ಮೂವಿ. ನಮ್ಮ ನಮ್ಮಂತ ವಿದ್ಯಾರ್ಥಿಗಳಿಗೆ ಏನ್ ಮಾಡಕ್ಕಾಗಲ್ಲ, ನಮ್ಮಿಂದ ಇಷ್ಟೇ ಅಂತ ಅನ್ಕೊಂಡವ್ರಿಗೆ ಇದು ಒಂದು ಮೋಟಿವೇಶನ್. ನಾವು ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೊಂಡಿದ್ದು, ನಾವು ಬಡವದು ಅದೇನ್ ಮ್ಯಾಟರ್ ಅಲ್ಲ ಅಂತ ನಾವು ತಿಳ್ಕೊಳ್ಬೋದು. ಆ, ಪ್ರೀತಿ ಎಲ್ಲ ನಮ್ಗೆ ಮೂವಿ ನೋಡಿ ನಂಗೆ ಕಣ್ಣೀರೇ ಬಂತು, ಒಂದು ಮಾಡಕ್ಕೆ ಉತ್ಸಾಹ ಹುಟ್ಟಿತ್ತು. ನಾನು ತುಂಬಾ ಖುಷಿ ಪಟ್ಟೆ.
ಇದೇ ಬ್ರೋ Phone ಮೇಲೆ.
Thank you.
ಸರಿಗಿದೆ ಮೂವಿ.
ತುಂಬಾ ಅದ್ಭುತವಾದ ಮೂವಿ.